ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ಜಿಲ್ಲಾ ಮಡಿವಾಳ ಸಂಘದ ಅಧ್ಯಕ್ಷರಾದ ಸತ್ಯನಾರಾಯಣ ಅವರ ಅಧ್ಯಕ್ಷತೆಯಲ್ಲಿ ಮಾಸಿಕ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಂಜನಗೂಡು, ಕೆಆರ್ ನಗರ, ಟಿ ನರಸೀಪುರ, ಎಚ್ ಡಿ ಕೋಟೆ, ಸಾಲಿಗ್ರಾಮ, ಸರಗೂರು ತಾಲೂಕುಗಳಿಂದ ಅಧ್ಯಕ್ಷರು ಭಾಗವಹಿಸಿದ್ದು, ಸಭೆಯಲ್ಲಿ ಸಮುದಾಯದ ವಿವಿಧ ಅಭಿವೃದ್ಧಿ ವಿಚಾರಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಲಾಯಿತು. ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕುಗಳಿಗೆ ಸ್ವತಃ ಅಧ್ಯಕ್ಷರುಗಳು ಭೇಟಿ ನೀಡಿ ಸಮುದಾಯದ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸಿ ಜಾಗೃತಿಗೊಳಿಸಲಾಗುತ್ತದೆ ಎಂಬುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಹೇಶ್, ಪ್ರಸನ್ನಕುಮಾರ್ ಎಚ್ ಡಿ, ಕುರುಬೂರು ಮಹಾದೇವಸ್ವಾಮಿ, ಕೃಷ್ಣಯ್ಯ ಬಿಎಸ್ಎನ್ಎಲ್, ಹರ್ಷವರ್ಧನ್ ಸಾಲಿಗ್ರಾಮ, ಬಸವರಾಜು ಹಾಲಗೋಡು, ತಿಮ್ಮಶೆಟ್ಟಿ ಎಚ್ ಡಿ ಕೋಟೆ, ರೇಚಣ್ಣ ಹಿರಿಯೂರು ಇನ್ನು ಮುಂತಾದವರು ಹಾಜರಿದ್ದರು.
ಮೈಸೂರು ಜಿಲ್ಲೆ ವಿಡಿಯೋ ಮಾಡ್ತಿದ್ದೀರಾ? ನರಸೀಪುರ ತಾಲೂಕು, ನಂಜನಗೂಡು ತಾಲೂಕು, ಹುಣಸೂರು ತಾಲೂಕು, ಕೆ ಆರ್ ನಗರ ತಾಲೂಕು, ಸಾಲಿಗ್ರಾಮ ತಾಲೂಕು, ಕೋಟೆ ತಾಲೂಕು, ಸರಗೂರು ತಾಲೂಕು, ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು ಸೇರಿ ಇವರಿಗೆ ಜಿಲ್ಲಾಧ್ಯಕ್ಷರನ್ನಾಗಿ ಒಪ್ಕೊಂಡು ನಮ್ಮ ಗ್ರಾಮಾಂತರದ ಪ್ರದೇಶದವರೊಬ್ಬರು ಅಧ್ಯಕ್ಷರಾಗಲೇಬೇಕು ಅಂತ ನಮ್ಮದು ಒಂದು ಆಸೆ ಇತ್ತು. ಆ ಆಸೆಯನ್ನು ಈಡೇರಿಸಿ ಮೈಸೂರು ಜಿಲ್ಲೆ ಒಳಗಡೆ ಮೈಸೂರು ನಗರದಲ್ಲಿ ಒಂದು ಸಮುದಾಯ ಭವನ ಮಾಡಿ ಗ್ರಾಮಾಂತರ ಪ್ರದೇಶ ಯಾರೇ ತಾಲೂಕು ಜನ ಬಂದರೂ ಅವರು ಇಲ್ಲಿ ಉಳ್ಕೊಳ್ಳೋಕ್ಕೆ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಮಾನ್ಯ ಈಗ ನೂತನವಾಗಿ ಮಾಡಿರೋ ಜಿಲ್ಲಾಧ್ಯಕ್ಷರನ್ನ ಮನವಿ ಮಾಡ್ಕೊಂಡು ತಾಲೂಕು ಸಂಘದ ಶಿಫಾರಸು ಲೆಟರ್ನ ಅವರಿಗೆ ನೀಡ್ತಿದ್ದೇವೆ. ಮೈಸೂರು ಜಿಲ್ಲಾಧ್ಯಕ್ಷರಾದ ಸತ್ಯನಾರಾಯಣ ಜೊತೆಗೂಡಿ ತಾಲೂಕಿನ ಅಧ್ಯಕ್ಷರುಗಳಾದ ಕೋಟೆ ಮಹೇಶ್ ಅವರು, ನರಸೀಪುರದ ಅಧ್ಯಕ್ಷರಾದಂಥ ಕುರುಬೂರು ಮಹಾಸ್ವಾಮಿರವರು, ಸಾಲಿಗ್ರಾಮ ಅಧ್ಯಕ್ಷರಾದಂಥ ಹರ್ಷವರ್ಧನ್ರವರು ಮತ್ತು ಕೆ ಆರ್ ನಗರ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ ಬಂದಿರುವಂಥ ಕೃಷ್ಣಣ್ಣವರು, ಉಪಾಧ್ಯಕ್ಷರಾದ ಕೃಷ್ಣಣ್ಣವರು ಮತ್ತು ನರಸೀಪುರದ ರೈಚಣ್ಣವರು, ಕೋಟೆ ತಾಲೂಕು ಉಪಾಧ್ಯಕ್ಷರಾದಂಥ ತಿಮ್ಶೆಟ್ರು, ಸರಗು ಎಚ್ ಡಿ ನರಸೀಪುರ ತಾಲೂಕು ಉಪಾಧ್ಯಕ್ಷರಾದಂಥ ಆಲ್ಗೋಡ್ ಬಸವರಾಜರವರು, ಸರಗೂರು ತಾಲೂಕು ಅಧ್ಯಕ್ಷರಾದ ದಾನೇಶ್ ಅವರ ಜೊತೆಗೂಡಿ ನಾನು ನಂಜನಗೂಡು ತಾಲೂಕು ಅಧ್ಯಕ್ಷ ಪ್ರಸನ್ನ ಕುಮಾರ್ ಇಂದು ತಮ್ಮ ಪ್ರಕಟಣೆಯಲ್ಲಿ ತಿಳಿಸಿರುವುದೇನೆಂದರೆ, ಕರ್ನಾಟಕ ಸರ್ಕಾರದಿಂದ ಏನು ಇಪ್ಪತ್ತೈದು ಇಪ್ಪತ್ತಾರು ಮಾಡ್ತಿರುವ ಜಾತಿ ಗಣತಿ ವಿಚಾರವಾಗಿ ಕಾಲಂ ನಂಬರ್ ಒಂಬತ್ತರಲ್ಲಿ A zero nine zero three ಅಂದರೆ ಸೊನ್ನೆ ಒಂಬತ್ತು ಸೊನ್ನೆ ಮೂರು ಎಂದು ಜೊತೆಗೆ ಮಡಿವಾಳ ಎಂದು ನಮೂದಿಸಬೇಕಾಗಿ ಎಲ್ಲ ಮೈಸೂರು ಜಿಲ್ಲೆ ತಾಲೂಕು ಮಡಿವಾಳ ಮುಖಂಡರಲ್ಲಿ ನಾವು ಈ ಪತ್ರಿಕೆ ಮುಖಾಂತರ ತಿಳಿಯಬಯಸುತ್ತೇವೆ.
ನನ್ನ ಹೆಸರು ಹರ್ಷವರ್ಧನ್ ಸಾಲಿಗ್ರಾಮ ಅಂತ, ಸಾಲಿಗ್ರಾಮ ತಾಲೂಕು ಅಧ್ಯಕ್ಷರು. ಮುಂದಿನ ತಿಂಗಳು ಚಿತ್ರದುರ್ಗ ಮಠದಲ್ಲಿ ಗುರುವಂದನಾ ಕಾರ್ಯಕ್ರಮ ಇರುವುದರಿಂದ ಎಲ್ಲ ತಾಲೂಕು, ಮೈಸೂರು ಜಿಲ್ಲೆಯ ಎಲ್ಲ ತಾಲೂಕುಗಳ ಅಧ್ಯಕ್ಷರುಗಳು ಹಾಗೂ ಮೈಸೂರು ಜಿಲ್ಲೆ ಅಧ್ಯಕ್ಷರಾದಂಥ ಸತ್ಯನಾರಾಯಣವರ ಒಳಗೊಂಡಂತೆ ಎಲ್ಲ ಮಡಿವಾಳರ ಸಮಾಜದ ಮುಖಂಡರುಗಳನ್ನು ಚಿತ್ರದುರ್ಗ ಮಠಕ್ಕೆ ಬಂದು ಗುರುವಂದನಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಎಲ್ಲ ಮಡಿವಾಳ ಸಮುದಾಯದವರಲ್ಲಿ ಒಂದು ವಿಶೇಷವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಮಡಿವಾಳ ಸಮುದಾಯದ ಗುರುಪೀಠವಾದಂಥ ಚಿತ್ರದುರ್ಗದಲ್ಲಿ ಶ್ರೀ ಬಸವ ಮಾಚಿದೇವರುಗಳ ಮಹಾ ಸ್ವಾಮೀಜಿಗಳವರ ನೇತೃತ್ವದಲ್ಲಿ ಸುಮಾರು ವರ್ಷಗಳಿಂದ ನಡೀತಾ ಇರುವಂಥ ಒಂದು ಕಾಯಕ ಜನೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕಿನ ನಮ್ಮ ಸಮುದಾಯದ ಎಲ್ಲ ಮುಖಂಡರುಗಳು ಮತ್ತು ಮಹಿಳೆಯರ ಆದಿಯಾಗಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಿತ್ರದುರ್ಗಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಸಮುದಾಯದವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಕೆ ಎಚ್ ಕೃಷ್ಣಯ್ಯ ಅಂತ, B S N L employee. ಮಡಿವಾಳರ ಸಂಘದಲ್ಲಿ ಉಪಾಧ್ಯಕ್ಷರ ಕೆಲಸ ಮಾಡ್ತಾ ಇದ್ದೀನಿ, ಕೆ ಆರ್ ನಗರ.
ತಾಲೂಕು ಅಧ್ಯಕ್ಷ ಮಹೇಶ್ ಅಂತೇಳಿ. ನಾನು ಹೇಳುವುದೇನೆಂದರೆ, ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಸರ್ಕಾರ ಏನು ವರದಿ ಸಲ್ಲಿಸುತ್ತೆ ಅದರಲ್ಲಿ ಜೀರೋ ಒಂಬತ್ತು ಜೀರೋ ಒಂಬತ್ತು ಜೀರೋ ಮೂರರಲ್ಲಿ ಮಡಿವಾಳ ಬಂಧುಗಳು ಕಾಲಂನಲ್ಲಿ ಮಡಿವಾಳ ಎಂದು ನಮೂದಿಸಬೇಕಾಗಿ ಮೈಸೂರು ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಸಭೆ ಕರೆದು ಚರ್ಚಿಸಲಾಗಿ, ಆದ್ದರಿಂದ ಮೈಸೂರು ಜಿಲ್ಲೆಯ ಎಲ್ಲ ಮಡಿವಾಳ ಬಂಧುಗಳು ಶೈಕ್ಷಣಿಕ ಕಾಲಂನಲ್ಲಿ ಎ ಜೀರೋ ನೈನ್ ಜೀರೋ ತ್ರೀಯಲ್ಲಿ ಮಡಿವಾಳ ಬಂಧುಗಳನ್ನು ಸೇರಿಸಬೇಕಾಗಿ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇನೆ. ಮುಂದಿನ ದಿನಗಳಲ್ಲಿ ಚಿತ್ರದುರ್ಗದಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ದಿನಾಂಕ ಯಾವುದೇ ನಿಗದಿಯಾಗಿರುವುದಿಲ್ಲ. ಮುಂದಿನ ದಿನಗಳಲ್ಲಿ ತಿಳಿಸಲಾಗುತ್ತದೆ. ಆದ್ದರಿಂದ ಮೈಸೂರು ಜಿಲ್ಲೆಯ ಎಲ್ಲ ತಾಲೂಕು ಮಡಿವಾಳ ಮುಖಂಡರುಗಳು ಮತ್ತು ಮಡಿವಾಳ ಬಂಧುಗಳು ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ಈ ಮೂಲಕ ತಮ್ಮ ಮಡಿವಾಳ ಬಂಧುಗಳಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇನೆ.
ಈ ದಿನ ಕರ್ನಾಟಕ ಸರ್ಕಾರದ ವಸತಿಯಿಂದ ಆರ್ಥಿಕ ಮತ್ತು ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ನಡೆಯುತ್ತಿದ್ದು, ಆ ಜಾತಿ ಸಮೀಕ್ಷೆಯಲ್ಲಿ ಮನೆ ಹತ್ರ ಬಂದಾಗ ನನ್ನ ಕುಲಬಾಂಧವರು, ಮಡಿವಾಳ ಕುಲಬಾಂಧವರುಗಳು ಜಾತಿ ನಂಬರ್ ಕಾಲಂನಲ್ಲಿ ಒಂಬತ್ತರಲ್ಲಿ ಮಡಿವಾಳ ಎಂದು ನಮೂದಿಸಬೇಕೆಂದು ಸಮುದಾಯದ ಜನಗಳಲ್ಲಿ ನಾನು ಮನವಿ ಮಾಡ್ಕೊತೀನಿ. ಹಾಗೆಯೇ ಈ ಇವತ್ತಿನ ಸಭೆಗೆ ಈ ಏನು ಮುಂದೆ ಗುರುವಂದನಾ ಕಾರ್ಯಕ್ರಮದ ದಿನಾಂಕವನ್ನು ಎಲ್ಲರೂ ಕೂತು ಚರ್ಚೆ ಮಾಡಿ ಅದನ್ನು ನೆಕ್ಸ್ಟ್ ಇದೇ ಥರದ ಒಂದು ಮೀಟಿಂಗ್ ಕರೆದು ದಿನಾಂಕ ನಿಗದಿಪಡಿಸ್ತೀವಿ. ಮತ್ತು ಜನವರಿ ತಿಂಗಳಲ್ಲಿ ಜ ಜನಂತ ಏನು ಮಾಚಿದೇವ ಬಸ ಜನೋತ್ಸವ ಕಾರ್ಯಕ್ರಮ ಬಸದೇವ ಚಿತ್ರದುರ್ಗದಲ್ಲಿ ನಡೆಯೋ ಕಾರ್ಯಕ್ರಮ ಬಗ್ಗೆನೂ ಎರಡು ಕಾರ್ಯಕ್ರಮಗಳ ಬಗ್ಗೆನೂ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಜಾತಿ ಜಾತಿ ಸಮೀಕ್ಷೆ ನಮೂದನೆ ಮತ್ತು ಜಯಂತ್ಯೋತ್ಸವ ಎಲ್ಲಕ್ಕೂ ಎಲ್ಲ ತಾಲೂಕು ಅಧ್ಯಕ್ಷರುಗಳು ಮತ್ತು ಸಮಾಜದ ಮುಖಂಡರುಗಳು, ಬಂಧುಗಳು ಸಹಕರಿಸಿ ಇದು ಕಾರ್ಯಕ್ರಮನ ಯಶಸ್ವಿ ಕೊಡಿಸ್ಕೋಬೇಕು ಅಂತ ಈ ಇದರಲ್ಲಿ ಕೇಳ್ಕೊತೀನಿ ಪತ್ರಕರ್ತ. ಈಗ ನೀವು ಹೇಳಿದ್ದು ನಿಜ. ನನಗೆ ಇದು ಹೊಸ ಅಧ್ಯಕ್ಷನಾಗಿ ಇರೋದ್ರಿಂದ ಇನ್ನು ಹಿಂದೆ ಯಾರು ಸಮಾಜನ ಕಟ್ಟಿ ಬೆಳೆಸಿದರೆ ಹಿರಿಯರು, ತಾಲೂಕು ಅಧ್ಯಕ್ಷರುಗಳು, ಮುಖಂಡರುಗಳು, ಮತ್ತೆ ಇಲ್ಲಿ ಅವರಾಗಲ್ಲ ಇವರಾಗಲ್ಲ ಅನ್ನೋ ಭಾವನೆ ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಅದನ್ನೇ ಹೇಳ್ತೀನಿ. ಎಲ್ಲರ ಸಹಕಾರದೊಂದಿಗೆ ನಾವು ಹೋಗ್ತೀವಿ ಅಂತ. ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳು, ತಪ್ಪುಗಳು ಅದು ನಮ್ಮಿಂದನೂ ಕೆಲವು ಟೈಮು ಆಗಿರ್ಬೋದು. ಆಗಿರೋಂಥ ತಪ್ಪುಗಳನ್ನ ನಾನು ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಎಲ್ಲರ ಹಿರಿಯರ ಮುಖಂಡರ ಮಾರ್ಗದರ್ಶನದಲ್ಲಿ ನಾನು ಹೋಗ್ತೀನಿ ಅಂತ. ಜಿಲ್ಲಾಧ್ಯಕ್ಷರಾಗಿ ಮಡಿವಾಳ ಸಮಾಜದ ಮಕ್ಕಳ ಶೈಕ್ಷಣಿಕ ಮತ್ತು ಆರ್ಥಿಕ ಸಬಲೀಕರಣ, ಎಲ್ಲಕ್ಕಿಂತ ಹೆಚ್ಚಾಗಿ ಮಡಿವಾಳ ಸಮಾಜದ ಮಕ್ಕಳು ವಿದ್ಯಾವಂತರಾಗಿ ಅವರು ಈ ದೇಶದ ದೊಡ್ಡ ಅಧಿಕ ಏನು ವಿದ್ಯಾವಂತಿಕೆಯಲ್ಲಿ ದೊಡ್ಡ ದೊಡ್ಡ ಆಫೀಸರ್ಗಳಾಗಿ ನೋಡಬೇಕು ಅನ್ನೋದು ನಮ್ಮಿದು. ಅದಕ್ಕೆ ನಾವು ಎಲ್ಲ ನಮ್ಮ ನನ್ನ ಏನೇ ಇದಿದ್ರೂ ಮರೆತು ಅವರಲ್ಲಿ ನನ್ನ ತಪ್ಪು ಏನೇ ಇದ್ರು ತಿದ್ಕೊಳ್ಳೋದಕ್ಕೆ ಹೋಗ್ತೀನಿ. ಮತ್ತು ಹಿರಿಯರನ್ನೆಲ್ಲ ಕರ್ಕೊಂಡು ಹೋಗಿ ತಾಲೂಕಲ್ಲಿ ಎರಡು ಸಂಘ ಇರಲಿ, ಮೂರಿರಲಿ, ನಮ್ಗೆ ಇಲ್ಲಿವರೆಗೂ ಆದದ್ದು ಬೇಡ ಅಂತ ಹೇಳಿ ಮುಂದೆ ನನಗೆ ಎಲ್ಲ ಮಾರ್ಗ ಕೊಟ್ಟಂತ ಇವತ್ತು ಬಂದಿರೋರೆಲ್ಲರ ಅಭಿಪ್ರಾಯದ ಮೇಲೆ ನಾನು ಎಲ್ಲರನ್ನು ಒಗ್ಗೂಡಿಸಿ ಕರ್ಕೊಂಡು ಹೋಗ್ತೀನಿ. ಈಗ ಮೂಲ ಕಲಸ ಕುಲಕಸುಬಿನ ಬಗ್ಗೆ ಆ ಹಿಂದೆ ಮಾಡಿದಂಥ ಪದ್ಧತಿ ಬೇಡ ಅಂತಾನೆ ನಮ್ಮಿದು. ಈಗೆಲ್ಲರೂ ಯಾಕಂದ್ರೆ ನಮ್ಮ ಸಮಾಜದ ಬಂಧುಗಳು ಅವರೂ ಆರೋಗ್ಯಕರವಾಗಿ ಇರಬೇಕು ಅನ್ನೋ ದೃಷ್ಟಿಯಿಂದ ಈ ಸರ್ಕಾರ ಅವ್ರಿಗೆ ಹೈಟೆಕ್ ಆದ ಈಗಿನ ತಂತ್ರಜ್ಞಾನ ಉಳ್ಳ ಅಂತಂತ ಸ್ಪೆಷಲ್ ಇದನ್ನ ಸರ್ಕಾರದ ಸೌಲಭ್ಯಗಳನ್ನ ಕೊಡಿಸ್ಕೊಡ್ಬೇಕು. ಮತ್ತೆ ಅವರೂ ಈ ಹಿಂದೆ ಮಾಡ್ತಿದ್ದಂಥ ರೀತಿಗಳಿಗೆ ಹೋಗ್ಬಾರ್ದು. ಯಾಕೆ ನಮ್ಮನ್ನು ನೋಡೋರು ಯಾರು ಇರೋದೇ ಇಲ್ಲ. ಜೀವನ ಅಂತ ನಾವು ಇಲ್ಲಿವರೆಗೂ ಕಳ್ಕೊ ಬಂದ್ಬಿಟ್ಟಿದ್ದೀವಿ. ಅದು ಮುಂದೆ ಆಗದಂಗೆ ನಮ್ಮ ಆರೋಗ್ಯನೂ ಕಾಪಾಡ್ಕೊಳ್ಳೋ ದೃಷ್ಟಿಯಿಂದ ಕುಲಕಸ್ಬನ ಅದನ್ನ ಈ ಹಿಂದೆ ಪದ್ಧತಿನ ಬಿಟ್ಟು ಸ್ವಲ್ಪ ವಿಭಿನ್ನವಾಗಿ ಆ ಮಾದರಿಯಾಗಿ ಪದ್ಧತಿನ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ಮಡಿವಾಳ ಬಂಧುಗಳಲ್ಲಿ ಕೇಳ್ಕೊತೀನಿ. ಕೆಲವು ಕಡೆ ಸರ್ಕಾರ ನಾವು ನಮ್ಮಲ್ಲಿ ಹೋರಾಟ ಮಾಡಿ ಇಲ್ಲಿ ಕೇಳ ಮನೋಭಾವನೆ ಸ್ವಲ್ಪ ಹಿಂದೆ ಕಮ್ಮಿ ಆಗಿತ್ತು. ಈಗ ಪ್ರತಿಯೊಂದು ತಾಲೂಕು, ಹೋಬಳಿ, ಜಿಲ್ಲೆ ಎಲ್ಲದರಲ್ಲೂ ಮಡಿವಾಳರು ಸಂಘಟಿತರಾಗಿ ಪ್ರೇರಣೆ ಬರ್ತಿರೋದ್ರಿಂದ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಮಗೆ ಸಿಕ್ಕಬೇಕಾದ ಸವಲತ್ತುಗಳನ್ನ ಸರ್ಕಾರದಲ್ಲಿ ಹೋರಾಟ ಮಾಡಿ ಸರ್ಕಾರನ ಗಮನಕ್ಕೆ ತಂದು ಮತ್ತೆ ನಮ್ಮನ್ನು ಆಳುವ ತಾಲೂಕು ಶಾಸಕರ ಹತ್ರನೂ ಒತ್ತಾಯ ಮಾಡಿ ಅವ್ರ ಗಮನಕ್ಕೂ ನಮ್ಗೆ ಹೇಳಿ, ನಾವು ನಿಮ್ಮನ್ನ ಗೆಲ್ಲಿಸ್ಬೇಕಾದ್ರೆ ನಾವುಗಳಿರ್ತೀವಿ, ಅದು ಒಂದು ಓಟ ಆಗಲಿ ಹತ್ತು ಓಟ ಆಗಲಿ, ನಮ್ಮಲ್ಲೂ ಒಗ್ಗಟ್ಟೈತೆ. ನಮ್ಗೆ ಸರ್ಕಾರದಿಂದ ಮತ್ತು ನಮ್ಮ ಕಷ್ಟ ಕಾರ್ಪಣ್ಯ ಕೇಳಕ್ಕೆ ನೀವು ಸ ಜೊತೆಗಿಂತೂ ಸಹಕರಿಸಬೇಕು ಅಂತ ಹೇಳಿ ಈಗ ಎಲ್ಲರೂ ಪ್ರತಿ ನಾವೇನು ಹಿಂದೆ ಇದ್ದ ಥರ ಇಲ್ಲ, ಪ್ರತಿಯೊಬ್ಬರು ಈಗ ಸಂಘಟಿತರಾಗಿದ್ದಾರೆ. ಮತ್ತೆ ಅದನ್ನ ಹಕ್ಕನ್ನ ತಗೊಳ್ಳೋದಕ್ಕೆ ಎಲ್ಲ ಹೋರಾಟ ಸಿದ್ಧತೆಗೂ ಇದು ಸುಪ್ರೀಂ ಕೋರ್ಟ್ಗೆ ಹೋಗಿ ನಮ್ಗೆ ನ್ಯಾಯ ತಗೊಳ್ಳೋ ಮಟ್ಟಕ್ಕೂ ನಮ್ಮ ಊರಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಪಕ್ಷಾತೀತವಾಗೂ ಎಲ್ಲ ಒಗ್ಗ ಸಮಾಜ ಅಂತ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿ ನಿಲ್ತೀವಿ. ಮಹಿಳೆಯರಿಗೆ ಸ್ಥಾನ ಸಿಕ್ಕಬೇಕು ಅಂದ್ರೆ ನಮ್ಮ ಸಮಾಜದಲ್ಲಿರೋಂಥ ಮಡಿವಾಳ ಮುಖಂಡರುಗಳೇ ನಿಂತು ಗುರುತಿಸಿ ಸರ್ಕಾರದಲ್ಲಿ ಅವ್ರಿಗೆ ಸ್ಥಾನಮಾನ ನಾವೇ ತೋರಿಸಿದ್ರೆ ಮಾತ್ರ ಅವ್ರನ್ನ ಮುಂದುವರಿಸಕ್ಕೆ ಸಾಧ್ಯವಿಲ್ಲ. ಈಗ ನಾವೇ ಅವ್ರನ್ನ ತೋರಿಸ್ಲಿಲ್ಲ ಅಂದ್ರೆ ತೋರ್ಸವ್ರು ಯಾರು? ಹಂಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಒಂದೊಂದು ತಾಲೂಕಲ್ಲಿ ಶಾಸಕರ ಹತ್ರ ಮಹಿಳಾ ಸಂಘಟಿತರನ್ನು ಯಾವ್ದಾರ ಅವ್ರಿಗೆ ಅಧಿಕಾರನ ಕೊಡಿಸೋದ್ರ ಮುಖಾಂತರ ಮುಂದಿನ ಹೆಜ್ಜೆ ಇಡಬೇಕು. ಅವಾಗ ಅವರು ಸಂಘಟಿತರಾಗ್ತಾರೆ, ಮತ್ತೆ ಮಹಿಳೆಯರಿಗೂ ಸಮಾಜದ ಬಗ್ಗೆ ಹೋರಾಟದ ಮನೋಭಾವನೆ ಬರ್ತದೆ, ಸಂಘಟಿತರಾಗ್ತಾರೆ ಅನ್ನೋದು ಇದಾರೆ. ಹತ್ತು ಜನಕ್ಕಿಂತ ಯಾರು ದೊಡ್ಡವರಲ್ಲ. ಈ ಇಲ್ಲಿವರೆಗೂ ಎಲ್ಲರೂ ಪುರುಷರೇ ಆಗಿ ಬಂದಿದ್ದೀವಿ ಗಂಡಸರೇ. ಮುಂದೆ ಆಗ್ಬಾರ್ದು ಅಂತ ಏನು ಇದಿಲ್ವಲ್ಲ, ಅವರಲ್ಲೂ ಹೋರಾಟ, ಮಹಿಳೆಯರಲ್ಲೂ ಹೋರಾಟ ಮಾಡೋಂಥ ಶಕ್ತಿ ಇರೋರು ಅವರೇ. ನಾವುಗಳೇ ಗುರುತಿಸಿ ಅವ್ರನ್ನ ಮುಂದಿನ ದಿನದಲ್ಲಿ ಮಾಡಬೇಕಾದ್ದು ನಮ್ಮ ಕರ್ತವ್ಯ ಆಗಿರ್ತದೆ. ಅದನ್ನ ಎಲ್ಲರೂ ಎಲ್ಲ ತಾಲೂಕು ಅಧ್ಯಕ್ಷರು ಮುಖಂಡರುಗಳು ಕೂತಿ ಮಾತಾಡಿ ಎಲ್ಲರೂ ಏನು ಹೇಳ್ತಾರೆ ಅದಕ್ಕೆ ಬದ್ಧರಾಗಿ ಅವ್ರನ್ನ ಮಾಡಬೇಕಾಗ್ತದೆ.